ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಆರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ 50ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ದುಃಖಮಯ ಸಂಸಾರ ತ್ಯಾಗದಿ ಸಿದ್ಧ ಪಾದಕ್ಕೆ ಬಂದನು, ಲೆಕ್ಕಿಸದ ದೇಹಾಭಿಮಾನವ ಸೇವಿಸಿದ ಸದ್ಗುರುವರನು. ಗುರುವ ರಕ್ಷಿಸಲಿಕ್ಕೆ ಹಾವನು ಹಿಡಿದು ಪ್ರಾಣವ ತೊರೆದನು, ಕರುಣೆಯಿಂದಲಿ ಭಕ್ತ ಪಾಲಕ ಯಮನ ಪುರಿಯಂ ಕರೆದನು. ಶ್ರೀ ಸಿದ್ಧಾರೂಢ ಸದ್ಗುರುವರನು ಪ್ರಾಣಿಗಳ ಮೇಲೆ ಅತ್ಯಂತ ಕರುಣಾಕರನಿರುವನು. ಭಕ್ತನಾದರೂ ತಾನೇ ಎಂಬ ಭಾವದಿಂದ ಅವರನ್ನು ಯಾವಾಗಲೂ ರಕ್ಷಿಸುತ್ತಿರುವನು. ಆತನ ನಾಮವನ್ನು ನಿತ್ಯ ಚಿಂತಿಸುವುದರಿಂದ ಸರ್ವ ಭಯಗಳನ್ನು ಪರಿಹರಿಸುತ್ತಾನೆ. ಹೀಗಿರುತ್ತಾ ಸದ್ಗುರು ನಾಮವನ್ನು ಜಪಿಸುತ್ತಿರುವವನಿಗೆ ಸಂಸಾರ ತಾಪದ್ದೇನು ಮಾತು. ಆತನ ಸೇವೆಯನ್ನು ಅನನ್ಯ ಭಾವದಿಂದ ಮಾಡುವವನ ಚಿತ್ತವು ಶುದ್ಧಿಯನ್ನ ಹೊಂದುತ್ತದೆ. ಆ ಸದ್ಗುರುವಿಗೆ ತನು ಮನ ಧನಗಳನ್ನು ಅರ್ಪಿಸುವವನೇ ನಿಜ ಜ್ಞಾನವನ್ನು ಪಡೆಯುತ್ತಾನೆ. ತನುವನ್ನು ಗುರುಸೇವೆಗೆ ಹಚ್ಚಬೇಕು. ಗುರುಸೇವಾ ಮಾಡುವುದರಲ್ಲಿ ಗುರು ಆಜ್ಞೆಯೇ ಪ್ರಮಾಣ ಹೊರತು ಇತರ ಯುಕ್ತಾಯುಕ್ತ ವಿಚಾರವೇನೂ ನೋಡಬಾರದು. ಮುಖದಿಂದ ಸದ್ಗುರುನಾಮ ಉಚ್ಚರಿಸುತ್ತಾ ಹೃದಯದಲ್ಲಿ ಆತನ ಪ್ರೇಮವು ತುಂಬಿದ್ದು ಸಂಸಾರ ಭ್ರಮವೇನೂ ಇಲ್ಲದೆ ನಿಷ್ಕಾಮ ಸೇವೆಯನ್ನ ಮಾಡತಕ್ಕದ್ದು. ನಿಷ್ಕಾಮ ಸೇವೆಯ ಲಕ್ಷಣ ಏನೆಂದರೆ ಫಲಾಪೇಕ್ಷೆಯೂ ಇರಬಾರದು. ಮನಸ್ಸು ಅಣುಮಾತ್ರವೇನಾದರೂ ಇಚ್ಛಿಸಿತೆಂದರೆ ಆ ಸೇವೆಯು ನಿಷ್ಫಲವಾಗುವುದು. ಲೌಕಿಕ ಶ್ರೇಯಸ್ಸು ಇಚ್ಛಿಸಿ ಸೇವಾ ಮಾಡಿದ್ದಾದರೆ ಅದು ಅಧಮ ಸೇವಾ ಅನಿಸಿಕೊಳ್ಳುತ್ತದೆ. ಮಾನ ಪಡೆಯುವ ದೆಸೆಯಿಂದ ಮಾಡುವ ಸೇವೆ ಮಧ್ಯಮ ತರದ್ದಾಗಿರುವುದು. ಸದ್ಗುರುವನ್ನು ತನ್ನ ಸೇವೆಯಿಂದ ಸಂತೋಷಪಡಿಸಬೇಕು. ಆತನು ತುಷ್ಟನಾದರೆ ತನಗೆ ಸುಖವು.
ಆತನಿಗೆ ತನ್ನ ಸೇವಾ ಮನಸ್ಸಿಗೆ ಬಾರದಿದ್ದರೆ ದುಃಖ ಪಡಬೇಕು. ಈ ಭಾವದಿಂದ ಯಾವ ಆತನು ಸೇವಿಸುವನೋ ಆತನದು ಉತ್ತಮ ಸೇವಾ ಅನ್ನತಕ್ಕದ್ದು. ಆದರೆ ಇದಕ್ಕೂ ವಿಶೇಷವಾಗಿ ಉತ್ತಮೋತ್ತಮ ಅನ್ನಿಸತಕ್ಕಂಥ ಸೇವೆಯು ಯಾವುದೆಂದರೆ, ನಾನು ಮತ್ತು ನನ್ನದು ಎಂಬುದೆಲ್ಲ ಸದ್ಗುರುವಿಗೆ ಸಮರ್ಪಿಸಿ ಆತನ ದಾಸನಾಗಿರಬೇಕು. ಇಂಥ ಶ್ರೇಷ್ಠ ದಾಸ್ಯತ್ವದ ಲಕ್ಷಣಗಳನ್ನ ಹೇಳುವೆನು. ಹೇ ಶ್ರೋತಾ ಜನರೇ, ಕೇಳುವಂತವರಾಗಿರಿ. ಸದ್ಗುರು ಮುಖದಿಂದ ಹೊರಡುವ ಮಹಾವಾಕ್ಯಾರ್ಥವನ್ನು ಏಕಾಗ್ರ ಮನಸ್ಸಿನಿಂದ ಶ್ರವಣ ಮಾಡಬೇಕು. ಅನಂತರ ಏಕಾಂತ ಸ್ಥಾನದಲ್ಲಿ ಅದರ ಅಖಂಡ ಮನನವನ್ನ ಮಾಡತಕ್ಕದ್ದು. ಅದು ಹೇಗೆಂದರೆ, ಸ್ವರೂಪದಲ್ಲಿ ಅನುಸಂಧಾನ ಹಿಡಿದು ವಾಕ್ಯ ವಿವೇಚನವನ್ನ ಮಾಡಬೇಕು. ಸೇವಾ ಮಾಡುವುದರಲ್ಲಿ ಯೋಗ್ಯ ಯೋಗ್ಯವೆಂಬುದನ್ನ ನೋಡದೆ ಸದ್ಗುರುವು ಹೇಳುವ ಮೊದಲು ತಾನೇ ತಿಳಿದು ಮಾಡಬೇಕು. ಇತರರು ಮಾಡತಕ್ಕ ಸೇವೆಯೆಂದು ತಾನು ಸುಮ್ಮನಿರಬಾರದು. ಈ ಪ್ರಕಾರ ಸೇವೆಯನ್ನು ಮಾಡುವಾತನೇ ಜ್ಞಾನಾಧಿಕಾರವನ್ನ ಪಡೆಯುತ್ತಾನೆ. ಆತನೇ ಮುಕ್ತಿ ಕಾಂತೆಯ ಯೋಗ್ಯ ವರನಿದ್ದು ಆತನಿಗೆ ಬೇಗನೆ ಆಕೆಯು ಮಾಲೆಯನ್ನು ಹಾಕುತ್ತಾಳೆ. ಇಂಥ ಸೇವೆ ಮಾಡುವುದರಲ್ಲಿ ಬಹಳ ಆದರಯುಕ್ತನಾಗಿ ಯಾವ ಆತನು ಸೇವಿಸಿದನು ಎಂಬುದನ್ನ ಸವಿಸ್ತರವಾಗಿ ಹೇಳಬೇಕೆಂದು ಚತುರರಾದ ಶ್ರೋತಾ ಜನರು ಇಲ್ಲಿ ವಿಚಾರಿಸುತ್ತಾರೆ. ಈಗ ಅದನ್ನೇ ಹೇಳುವೆನು, ಕೇಳಿರಿ. ಶ್ರೀ ಸಿದ್ಧಾರೂಢ ಸದ್ಗುರುನಾಥರು ಸಿದ್ಧಾಶ್ರಮದಲ್ಲಿ ಸ್ಥಿರವಾಗಿರುತ್ತಿದ್ದಾಗ ನಿತ್ಯದಲ್ಲಿಯೂ ಅವರ ಸನ್ನಿಧಿಗೆ ಚನ್ನ ಮಲ್ಲಪ್ಪನೆಂಬ ಸದ್ಗುಣಿಯಾದ ಭಕ್ತನು ಬರುತ್ತಿದ್ದನು. ಸದ್ಗುರು ಪಾದಗಳಲ್ಲಿ ಆತನ ಭಕ್ತಿಯು ನೆಲೆಗೊಂಡು ಗೃಹ ಕೃತ್ಯದ ಚಿಂತೆಯೆಲ್ಲ ಬಿಟ್ಟು ಬಿಟ್ಟನು. ನಿತ್ಯ ಕಾಲದಲ್ಲಿಯೂ ಸದ್ಗುರು ಸಮೀಪದಲ್ಲಿ ಆತನು ಇದ್ದು ಸಿದ್ಧರು ಹೇಳಿದ ಕೆಲಸವನ್ನ ಮಾಡಬೇಕು. ಇಲ್ಲವಾದರೆ ಅವರಿಗೆ ಕೇಳಬೇಕು. ಇಲ್ಲವೆಂದರೆ ಸೇವಾ ಸಿಗುವ ದಾರಿ ನೋಡುತ್ತಾ ಸುಮ್ಮನೆ ಕೂಡಿರಬೇಕು. ಈ ಪ್ರಕಾರ ಇರುತ್ತಿದ್ದನು. ರಾತ್ರಿ ಕಾಲದಲ್ಲಿ ಊರೊಳಗೆ ನೆರೆಯವರಲ್ಲಿ ಹೋಗಿ ನೇಯುತ್ತಿದ್ದು ಹೊಟ್ಟೆ ಸಲುವಾಗಿ ಸಿಕ್ಕುವಷ್ಟರ ಮೇಲೆ ತಾನು ಹೆಂಡತಿ ಕೂಡ ಜೀವನ ನಡೆಸುತ್ತಿದ್ದನು. ಒಂದಾನೊಂದು ದಿವಸ ಮಠದಿಂದ ಮನೆಗೆ ಬಂದ ಕೂಡಲೇ ಆತನನ್ನು ಕುರಿತು ಹೆಂಡತಿಯು ಸಿಟ್ಟಿನಿಂದ ಅನ್ನುತ್ತಾಳೆ, ನೀನು ಸಿದ್ಧರ ಕಡೆಗೆ ಹೋಗಿ ಕುಳಿತರೆ ಮನೆಯ ಚಿಂತೆ ಯಾರು ಮಾಡಬೇಕು? ಮನೆಯಲ್ಲಿ ನಿಶ್ಚಿಂತವಾಗಿ ಊಟ ಸಿಗುತ್ತದೆಂದು ನೀನು ಇಲ್ಲಿಗೆ ಬರುತ್ತಿ. ಹೊಟ್ಟೆಗಾಗಿ ಮಾತ್ರ ಕೆಲಸ ಮಾಡಿಕೊಂಡಿರಲಿಕ್ಕೆ ನಿನಗೆ ನಾಚಿಕೆ ಇಲ್ಲ. ಹಗಲು ಹೊತ್ತಿನಲ್ಲಿ ಏನಾದರೂ ಕೆಲಸ ಮಾಡಿದ್ದಾದರೆ ನನಗೆ ಚಲೋ ಶೀರೆಗಳಾದರೂ ಸಿಕ್ಕಾವು. ಕುತ್ತಿಗೆಗೆ ಎರಡನೆಯವರಿಗೆ ಇರುವಂತೆ ಒಂದು ಬಂಗಾರದ ಸರಿಗೆ ಇಲ್ಲ. ಬೇರೆ ಹೆಂಗಸರು ಇಟ್ಟುಕೊಳ್ಳುವ ನಮೂನೆಯ ಸುಂದರವಾದ ದಾಗಿನೆಗಳು ನನಗಿಲ್ಲ. ನಿನ್ನಂತ ದರಿದ್ರನು ನನಗೆ ಗಂಟು ಬಿದ್ದ ಮೇಲೆ ಅದನ್ನು ನಾನು ಹೇಗೆ ಕಂಡೇನು?
ಈ ಜನ್ಮದಲ್ಲಿ ನಿನ್ನ ಸಂಗತಿ ಸಾಕು, ಇನ್ನು ಮುಂದೆ ಇಂಥ ದುಷ್ಟಗತಿ ನನಗೆ ಬೇಡ. ನಾನು ಎರಡನೆಯವನ ಕೈ ಹಿಡಿದಿದ್ದರೆ ಒಳ್ಳೆಯ ಸ್ಥಿತಿಯನ್ನು ಕಾಣುತ್ತಿದ್ದೆ. ಈ ಮಾತುಗಳನ್ನ ಕೇಳಿ ಅವಳನ್ನ ಕುರಿತು ಚನ್ನಮಲ್ಲಪ್ಪನು, ನಾನು ನಿನಗೆ ಕಟ್ಟಿ ಹಾಕಲಿಲ್ಲ ಎಂದು ಅಂದದ್ದಕ್ಕೆ ಹೆಂಡತಿಯು, ಹಾಗಾದರೆ ನೀನು ಇಂಥ ಭಿಕಾರಿ ಇದ್ದು ಯಾಕೆ ಲಗ್ನ ಮಾಡಿಕೊಂಡಿ ಎಂದು ಆ ಸಂತಾಪದಿಂದ ಉತ್ತರ ಕೊಟ್ಟಳು. ಇದನ್ನ ಕೇಳಿ ಚನ್ನಮಲ್ಲಪ್ಪನು, ನಾನು ಭಿಕಾರಿ ಇದ್ದೇನೆಂದು ಈಗಲಾದರೂ ನಿನಗೆ ತಿಳಿಯಿತಲ್ಲ, ಹಾಗಾದರೆ ನೀನು ಸುಖದಿಂದ ಶ್ರೀಮಂತರ ಮನೆಗೆ ಹೋಗಿರು, ನಾನು ಭಿಕಾರಿಯಾಗಿ ನಿನ್ನ ವಚನವನ್ನೇ ಸತ್ಯ ಮಾಡುವೆನು ಎಂದು ನುಡಿದು ತನ್ನ ಮೈಮೇಲಿನ ವಸ್ತ್ರಗಳನ್ನೆಲ್ಲ ಕಳೆದು ಒಂದು ಕೌಪೀನ ಮಾತ್ರ ಧಾರಣ ಮಾಡಿ ಜೋಳಿಗೆ ತೆಗೆದುಕೊಂಡು ಹೊರಟನು. ಮನೆ ಮನೆಗೆ ಹೋಗಿ ದ್ವಾರದಲ್ಲಿ ನಿಂತು ಶ್ರೀ ಸಿದ್ಧಾರೂಢ ನಾಮದಿಂದ ಕೂಗಿ ಭಿಕ್ಷೆ ಸಿಕ್ಕಿದ ಮೇಲೆ ಮುಂದೆ ಹೋಗುವನು. ಜೋಳಿಗೆ ಎಂಬ ಭಿಕ್ಷೆ ತೆಗೆದುಕೊಂಡು ಸಿದ್ಧಾಶ್ರಮಕ್ಕೆ ಹೋಗಿ ಸಿದ್ಧಾರೂಢರ ಮುಂದೆ ಇಟ್ಟು ಕೈ ಜೋಡಿಸಿ ನಿಂತುಕೊಂಡನು. ಆತನನ್ನ ನೋಡಿ ಸದ್ಗುರುಗಳು, ಇದೇನು ಮಾಡಿದಿ ಎಂದು ಕೇಳಿದ್ದಕ್ಕೆ ಚೆನ್ನಮಲ್ಲಪ್ಪನು ಸರ್ವ ವೃತ್ತಾಂತವನ್ನ ನಿವೇದಿಸಿ, ಹೆಂಡತಿಯು ನನಗೆ ವೈರಾಗ್ಯವನ್ನ ಬೋಧಿಸಿದಳು. ಆಕೆಯ ತೀಕ್ಷ್ಣವಾದ ವಚನಗಳಿಂದ ನನ್ನ ಹೃದಯವು ಭೇದಿಸಲ್ಪಟ್ಟು ಸಂಸಾರದಿಂದ ನನ್ನ ಮನಸ್ಸು ತಿರುಗಿ ನಿನ್ನ ಪಾದಗಳನ್ನೇ ದೃಢವಾಗಿ ಹಿಡಿದಿರುವೆನು ಎಂದು ಹೇಳಿದನು. ಈ ದಯಾಳುವಾದ ಸದ್ಗುರುಗಳು ಆತನನ್ನು ಸ್ವೀಕರಿಸಿದಾಗ ಆ ಚನ್ನಮಲ್ಲಪ್ಪನಿಗೆ ಬಹಳ ಆನಂದವಾಯಿತು. ಅಂದಿನಿಂದ ಚನ್ನಮಲ್ಲಪ್ಪನು ಸದ್ಗುರುವಿನ ಕೂಡ ಮಠದಲ್ಲಿ ಇರುವಂತವನಾದನು. ನಿತ್ಯದಲ್ಲಿಯೂ ಊರೊಳಗೆ ಹೋಗಿ ಭಿಕ್ಷೆ ಬೇಡಿಕೊಂಡು ತಂದ ಅನ್ನವನ್ನು ಸಿದ್ಧರ ಮುಂದಿಟ್ಟು ಅವರು ಕೊಟ್ಟಷ್ಟನ್ನು ಮಾತ್ರ ತಾನು ತೆಗೆದುಕೊಳ್ಳುವನು. ಚನ್ನಮಲ್ಲಪ್ಪನು ಮನಸ್ಸಿನಲ್ಲಿ ಹೀಗೆ ಚಿಂತಿಸುವವನಾದನು: ಗುರು ಸೇವೆಗೋಸ್ಕರ ನಾನು ಇಲ್ಲಿ ಇರುತ್ತಿರುವೆನು. ಆದ್ದರಿಂದ ಗುರು ಸೇವೆಯ ವಿನಃ ನನ್ನ ಜೀವಿತವು ಈ ಲೋಕದಲ್ಲಿ ವ್ಯರ್ಥವಾಗಿರುವುದು. ಗುರು ಸೇವೆಯೊಳಗೆ ಎಲ್ಲಾ ಸುಖವಿರುತ್ತವೆ. ಅದರ ಅನುಭವವನ್ನು ನಾನು ಪ್ರತ್ಯಕ್ಷ ಪಡೆದುಕೊಳ್ಳುವೆನು. ನಾನು ಈಗ ಗುರುಗ್ರಹದಲ್ಲಿ ಬಂದು ಬಿದ್ದಿರುವಾಗ ಇನ್ನು ಮುಂದೆ ಈ ದಿವ್ಯ ಚರಣಗಳನ್ನ ಎಂದೂ ಬಿಡಲಾರೆ. ಈ ಪ್ರಕಾರ ಸದ್ಭಾವದಿಂದ ಮನಸ್ಸಿನಲ್ಲಿ ಚಿಂತಿಸಿ ಪ್ರತಿದಿನ ಗುರುಗಳು ಏಳುವ ಮೊದಲೇ ತಾನು ಎದ್ದು ಅವರ ಶಯನಗೃಹದ ದ್ವಾರದಲ್ಲಿ ಅವರು ಎದ್ದು ಹೊರಗೆ ಬರುವ ದಾರಿ ನೋಡುತ್ತಾ ಕೂಡುವನು. ಸದ್ಗುರುಗಳಿಗೆ ಎಚ್ಚರವಾದ ಕೂಡಲೇ ಅವರ ಸಮೀಪ ಹೋಗಿ ಹಸ್ತ ಹಿಡಿದು ಎಬ್ಬಿಸಿ ಮೈ ಮೇಲೆ ಶಾಲು ಹೊದಿಸಿ ಹೊರಗೆ ಕರೆದುಕೊಂಡು ಬರುವನು. ಅವರು ಶೌಚಕ್ಕೆ ಹೋಗುವಾಗ ತಂಬಿಗೆ ತೆಗೆದುಕೊಂಡು ಹಿಂದಿನಿಂದ ಹೋಗುವನು. ಶೌಚಾಚಮನವಾದ ಮೇಲೆ ಸದ್ಗುರುವರ ಮುಖ ಪ್ರಕ್ಷಾಳನ ಮಾಡುವನು. ಅವರು ಉಗುಳಿದ ನೀರನ್ನು ಒಂದು ಪಾತ್ರೆಯೊಳಗೆ ಹಿಡಿದು ತೀರ್ಥ ಭಾವದಿಂದ ಅದನ್ನು ಕುಡಿಯುವನು.
ಸದ್ಗುರುಗಳು ಮಲಗಲಿಕ್ಕೆ ಹೋಗುವಾಗ ಅತ್ಯಾದರದಿಂದ ಅವರ ಹಾಸಿಗೆ ಹಾಸಿ ಅವರು ಮಲಗಿಕೊಂಡಿರುವಾಗ ಸಾಕೆನ್ನುವವರೆಗೂ ಪಾದ ಸಂವಹನೆ ಮಾಡುತ್ತಾ ಇರುವನು. ಶಯನಗೃಹದ ದ್ವಾರದಲ್ಲಿ ಹೊರಗೆ ತಾನು ಮಲಗಿಕೊಂಡಿದ್ದು ಒಳಗಿನಿಂದ ಚಕಾರ ಶಬ್ದ ಕೇಳಿದಾಕ್ಷಣ ಎದ್ದು ಒಳಗೆ ನೋಡುವನು. ಚೆನ್ನಮಲ್ಲಪ್ಪನು ಈ ಪ್ರಕಾರ ಬಹು ಪ್ರೇಮದಿಂದ ಸೇವಾ ಮಾಡುತ್ತಿದ್ದರೂ ಆತನ ಹೃದಯಕ್ಕೆ ತೃಪ್ತಿಯಾಗದೆ ಹೆಚ್ಚಿನ ಸೇವಾ ದಿಶೆಯಿಂದ ಆತನು ಯಾವಾಗಲೂ ಆತುರ ಪಡುತ್ತಿದ್ದನು. ಒಂದು ದಿನ ರಾತ್ರಿ ಕಾಲದಲ್ಲಿ ಈ ಪ್ರಕಾರ ಮಲಗಿಕೊಂಡಿರುವಾಗ ಕಿಂಚಿತ್ ಶಬ್ದವು ಕಿವಿಯೊಳಗೆ ಬಿದ್ದ ಕೂಡಲೇ ಎದ್ದು ನೋಡಲು ಒಂದು ಮಹಾ ಸರ್ಪವನ್ನ ಕಂಡನು. ಆ ಸರ್ಪವು ಸದ್ಗುರುಗಳ ಶಯನ ಗೃಹದೊಳಗೆ ಹೋಗುತ್ತಿತ್ತು. ಆಗ ಸದ್ಗುರುಗಳಾದರೂ ಸ್ವಸ್ಥ ಮಲಗಿಕೊಂಡಿದ್ದರು. ಆ ಹಾವನ್ನು ಕಂಡ ಕೂಡಲೇ ಚೆನ್ನಮಲ್ಲಪ್ಪನು ತನ್ನ ದೇಹ ಭಾನವನ್ನ ಮರೆತು ಸದ್ಗುರುಗಳನ್ನು ರಕ್ಷಿಸಬೇಕೆಂದು ಅದರ ಬಾಲವನ್ನ ಹಿಡಿದು ಜಗ್ಗಿ ಹೊರಗೆ ತೆಗೆದನು. ಆಗ ಆ ಸರ್ಪವು ಅತ್ಯಂತ ಕ್ರೋಧಯುಕ್ತವಾಗಿ ಹೆಡೆಯನ್ನ ಎತ್ತಿ ಅವನ ಕೈಗೆ ಕಡಿಯಿತು. ಚೆನ್ನಮಲ್ಲಪ್ಪನು ಅದರ ಕಡಿತಕ್ಕೆ ಲಕ್ಷಿಸದೆ ಅದನ್ನು ತಕ್ಕೊಂಡು ದೂರ ಹೋದನು. ಸಪ್ಪಳವಾದರೆ ಸದ್ಗುರುಗಳು ಎಚ್ಚರವಾದಾರು ಎಂಬ ಭಯದಿಂದ ಆ ದೊಡ್ಡದಾದ ನಾಗರ ಹಾವನ್ನ ದೂರ ಒಯ್ದು ಅದು ಮತ್ಯಾರಿಗಾದರೂ ಕಡದೀತೆಂದು ಅದನ್ನು ಕೊಂದು ಬಿಟ್ಟನು. ಹಾಗೆಯೇ ತಿರುಗಿ ಬಂದು ಸರ್ಪದಂಶದ ಗೊಡವೆ ಇಲ್ಲದೆ ಮಲಗಿಕೊಂಡನು. ಆದರೆ ಆ ಹಾವಿನ ವಿಷವೇರಿ ಆತನು ಪ್ರಜ್ಞಾಹೀನನಾದನು. ಆಗ ಅಕಸ್ಮಾತಾಗಿ ಸದ್ಗುರುಗಳು ಎಚ್ಚೆತ್ತು ನೋಡುವಾಗ ಚೆನ್ನಮಲ್ಲಪ್ಪನು ಸ್ವಸ್ಥ ಬಿದ್ದಿರುವನು. ಆತನನ್ನು ಕರೆದಾಗ್ಯೂ ಏಳದಿರುವುದನ್ನ ನೋಡಿ ಅವರಿಗೆ ಆಶ್ಚರ್ಯವಾಯಿತು. ಆಗ ಅವರು ವಿಚಾರ ಮಾಡುತ್ತಾರೆ, ನಾನು ನಿತ್ಯ ಏಳುವಾಗ ಇವನಾದರೂ ಜಾಗೃತನಾಗುತ್ತಿದ್ದನು, ಇವತ್ತು ಈತನ ಆಚರಣೆ ವಿರುದ್ಧವಾಗಿ ಯಾಕೆ ಕಾಣಿಸುವುದು ಎಂದು ಚಿಂತಿಸಿ ಬೇಗನೆ ಹೊರಗೆ ಬಂದು ಚೆನ್ನಮಲ್ಲಪ್ಪನನ್ನ ಹಿಡಿದು ಅಲ್ಲಾಡಿಸಿ ಎಬ್ಬಿಸಲಿಕ್ಕೆ ನೋಡಿದರು. ಎಷ್ಟು ಪ್ರಯತ್ನ ಮಾಡಿದರೂ ಆತನು ಏಳದಿರುವುದನ್ನ ನೋಡಿ ತಮ್ಮ ದಿವ್ಯ ದೃಷ್ಟಿಯಿಂದ ವೀಕ್ಷಿಸಿ ಸರ್ಪದಂಶವಾದ ಪೂರ್ಣ ವೃತ್ತಾಂತವನ್ನ ತಿಳಿದುಕೊಂಡರು. ಆಗ ದಯಾಳುವಾದ ಸದ್ಗುರುನಾಥನು ನನ್ನ ಕಂಟಕವನ್ನು ಇವನು ಇವತ್ತು ನಿವಾರಿಸಿದನು. ದೇಹ ಬುದ್ಧಿಯ ಬೀಜವನ್ನೇ ಸುಟ್ಟು ಬಿಟ್ಟು ಈತನು ಜನ್ಮದ ಸಾರ್ಥಕವನ್ನ ಮಾಡಿಕೊಂಡನು. ಈತನನ್ನು ಈಗ ಸಾಯಗೊಟ್ಟರೆ ಭಕ್ತ ರಕ್ಷಕನೆಂಬ ಬಿರುದು ವ್ಯರ್ಥವಾಗುವುದು ಎಂದು ಚಿಂತಿಸುತ್ತಾ ಸದ್ಗುರುರಾಯರು ಏನು ಮಾಡಿದರೆಂದರೆ, ಶಿವಾಯ ನಮಃ ಎಂದು ಉಚ್ಚರಿಸಿ ತಮ್ಮ ಅಮೃತ ಹಸ್ತದಿಂದ ದಂಶಸ್ಥಾನಕ್ಕೆ ಸ್ಪರ್ಶಿಸಿದರು. ತತ್ಕ್ಷಣವೇ ಚೆನ್ನಮಲ್ಲನು ಚೇತರಿಸಿ ಎದ್ದು ಸದ್ಗುರುಗಳನ್ನು ಕಂಡು, ಎಂಥ ಗಾಢ ನಿದ್ರೆ ನನಗೆ ಹತ್ತಿತು ಸದ್ಗುರುವೇ, ನಾನು ಒಂದು ಅಪೂರ್ವ ಸ್ವಪ್ನವನ್ನ ಕಂಡೆನು, ಹೇಳುತ್ತೇನೆ ಕೇಳಿರಿ. ಯಮದೂತರು ಬಂದು ನನ್ನನ್ನು ಯಮನ ಮುಂದೆ ಒಯ್ದು ನಿಂದಿರಿಸಿದರು. ಅಷ್ಟರೊಳಗೆ ನಿಮ್ಮಂತ ಒಬ್ಬ ಸಾಧು ಅಲ್ಲಿಗೆ ಬಂದು ಯಮನಿಗೆ ಈತನನ್ನು ಈಗಲೇ ಬಿಟ್ಟು ಬಿಡು ಎಂದು ಹೇಳಿದನು. ಕೂಡಲೇ ಆ ಯಮನು ಆ ಸಾಧುವನ್ನ ಪೂಜಿಸಿ, ನಿಮ್ಮ ಆಜ್ಞೆಯೇ ನನಗೆ ಮಾನ್ಯವು ಎಂದು ದೂತರಿಗೆ ಆಜ್ಞಾಪಿಸಿದನು.
ಆ ದೂತರು ತತ್ಕಾಲವೇ ನನ್ನನ್ನು ಇಲ್ಲಿಗೆ ತಂದು ಬಿಟ್ಟರು ಎಂದು ಸ್ವಪ್ನ ವೃತ್ತಾಂತವನ್ನ ಹೇಳಿದ್ದು ಕೇಳಿ ಸದ್ಗುರುಗಳು ಹಾಸ್ಯ ವದನದಿಂದ, ನೀನು ಸರ್ಪವನ್ನ ಕೈಯಿಂದ ಹಿಡಿದು ಯಾಕೆ ಇಲ್ಲಿಂದ ತೆಗೆದುಕೊಂಡು ಹೋದಿ ಎಂದು ಕೇಳಿದರು. ಅದಕ್ಕಾತನು, ನೀನು ಸರ್ವಜ್ಞನೇ ಇರುವಾಗ ನಾನೇನು ನಿನ್ನನ್ನು ಕುರಿತು ಹೇಳಲಿ ಎಂದು ಉತ್ತರ ಕೊಟ್ಟು ಗುರು ಚರಣಗಳನ್ನ ಹಿಡಿಯುವಂತವನಾದನು. ಆಗ ಚನ್ನಮಲ್ಲನು ಅತ್ಯಂತ ಪ್ರೇಮದಿಂದ, ಈ ಶರೀರವು ನಿನ್ನದಿದ್ದು ನೀನೇ ರಕ್ಷಿಸಿ ಸೇವೆಗೋಸ್ಕರ ಇಟ್ಟುಕೊಂಡಿರುತ್ತಿ, ನನ್ನದೇನು ಹೋಗಿಯೂ ಇಲ್ಲ, ಹೀಗಿರುತ್ತಾ ಸುಖ ದುಃಖಗಳು ನನಗೆಲ್ಲಿ ತಟ್ಟುವವು ಎಂದು ಅಂದದ್ದು ಕೇಳಿ ಆ ಸಿದ್ಧ ದಯಾಗನನು ಬಹಳ ಸಂತೋಷಪಟ್ಟನು. ಒಂದಾನೊಂದು ಕಾಲದಲ್ಲಿ ಸದ್ಗುರುಗಳು ಜ್ವರ ಬಂದು ಶಯ್ಯೆಯ ಮೇಲೆ ಮಲಗಿಕೊಂಡಿದ್ದರು. ಆ ಸಮಯದಲ್ಲಿ ಅವರ ಪಾದಗಳ ಕಡೆಗೆ ಕುಳಿತಿರುವನು. ಸದ್ಗುರುಗಳಿಗೆ ಕೆಮ್ಮು ಬಂತೆಂದರೆ ಅವನು ಏನು ಮಾಡುವನೆಂದರೆ, ಅವರ ಶ್ಲೇಷವನ್ನ ಉಗುಳುವಾಗ ತಾನು ಬಾಯಿ ತೆರೆದು ಅದನ್ನು ತಕ್ಕೊಂಡು ಇದು ಅಮೃತ ಸಮಾನವೆಂದು ತಿಳಿದು ನುಂಗಿ ಬಿಡುವನು. ಇದರಿಂದ ಚಿತ್ತಕ್ಕೆ ಅತ್ಯಂತ ನಿರ್ಮಲತೆಯು ಪ್ರಾಪ್ತಿಯಾಗುವುದು. ಅಲ್ಲಿ ಇಡೀ ರಾತ್ರಿ ಕುಳಿತಿರುವಾಗ ಬಹು ಪ್ರೇಮದಿಂದ ಸದ್ಗುರುನಾಥನನ್ನು ಚಿಂತಿಸುತ್ತಾ ಪ್ರೇಮವು ಅನಿವಾರ್ಯವಾಗಿ ನೇತ್ರಗಳಿಂದ ಅಶ್ರುಪಾತವಾಗುತ್ತಿತ್ತು. ಆಗ ಗುರುಸೇವಾ ಹೇಗೆ ಹೇಗೆ ಮಾಡಬೇಕಂತ ಮನಸ್ಸಿನಲ್ಲಿ ವಿಚಾರಿಸುತ್ತಾ, ನಾನು ಸದ್ಗುರು ಪಾದಗಳಿಗೆ ಪಾದರಕ್ಷೆಯಾಗುವೆನು, ಹೀಗಾದರೆ ನಿರಂತರವಾಗಿ ಆತನ ಚರಣಗಳಲ್ಲಿ ಇರಲಿಕ್ಕೆ ಶಕ್ಯವಾಗುವುದು. ಆತನ ಹಾಸಿಗೆಯಾದನೆಂದರೆ ಸದ್ಗುರುವು ನನ್ನ ಮೇಲೆ ಮಲಗಿರುವಾಗ ಆತನ ದೇಹದ ಸುಖ ಸ್ಪರ್ಶವನ್ನ ನಾನು ನಿತ್ಯ ಭೋಗಿಸುತ್ತಿರುವೆನು. ನಾನು ಆತನು ಹೊತ್ತುಕೊಳ್ಳುವ ಶಾಲು ಆದೆನೆಂದರೆ ನನ್ನನ್ನು ಹೊತ್ತುಕೊಂಡಿರುವಾಗ ಆತನ ಶರೀರದ ಸುವಾಸನೆಯನ್ನ ನಿತ್ಯ ಆಘ್ರಾಣಿಸುತ್ತಾ ಸುಖದಿಂದ ಇರುವೆನು. ಆತನ ದೆಸೆಯಿಂದ ಈ ದೇಹವನ್ನು ಸವೆಸುವೆನು ಮತ್ತು ಇದರ ಸಲುವಾಗಿ ಅನೇಕ ಜನ್ಮಗಳನ್ನ ತೆಗೆದುಕೊಳ್ಳುವೆನು. ಆತನಿಗೋಸ್ಕರ ನಾನು ಪುಷ್ಪಲತೆಯಾಗಿ ನಿತ್ಯ ಆತನನ್ನ ಪುಷ್ಪಗಳಿಂದ ಪೂಜಿಸುವೆನು. ಈ ಪ್ರಕಾರ ಸೇವಾ ನನಗೆ ಯಾವಾಗ ದೊರಕೀತು ಎಂದು ಚೆನ್ನಮಲ್ಲಪ್ಪನು ಮನಸ್ಸಿನಲ್ಲಿ ಆತುರ ಪಡುತ್ತಾ ಕುಳಿತಿರುವಾಗ ಸದ್ಗುರು ದಯಾಳನು ಮೂತ್ರ ವಿಸರ್ಜನೆಗೆ ಎದ್ದನು. ಇದನ್ನ ನೋಡಿ ಚೆನ್ನಮಲ್ಲಪ್ಪನು, ಸದ್ಗುರುವೇ, ನಿನಗೆ ಹೊರಗೆ ಹೋಗಲಿಕ್ಕೆ ಶಕ್ತಿ ಇಲ್ಲ, ಇಲ್ಲೇ ಕೂಡ್ರು, ಪಾತ್ರೆ ಇಡುವೆನು ಎಂದು ಹೇಳಿ ಏನು ಮಾಡಿದನೆಂದ್ರೆ, ಪಾತ್ರೆ ಇಟ್ಟಿದ್ದೇನೆ ಎಂದು ನುಡಿದು ತಾನು ಮುಖ ಪಸರಿಸಿ ಮೂತ್ರವನ್ನೆಲ್ಲ ತನ್ನ ಮುಖದೊಳಗೆ ತೆಗೆದುಕೊಂಡು ಘಟಘಟನೆ ಕುಡಿದು ಬಿಟ್ಟನು. ಚೆನ್ನಮಲ್ಲಪ್ಪ ಶಿಷ್ಯನು ಧನ್ಯನು ಧನ್ಯನು, ಇದಕ್ಕೂ ಹೆಚ್ಚಿನ ಗುರುಸೇವೆಯೂ ಇಲ್ಲವು. ವೇದಶಾಸ್ತ್ರ ಪುರಾಣ ಇತಿಹಾಸಗಳನ್ನೆಲ್ಲ ಹುಡುಕಿದರೂ ಇಂಥ ಗುರುಸೇವಾ ಮಾಡುವವನನ್ನ ಕಾಣಲಾರೆವು. ದೇವಾದಿ ದೇವನಾದ ಆ ಸದ್ಗುರು ರಾಯನನ್ನ ಚೆನ್ನಮಲ್ಲಪ್ಪನು ದೇಹಾಭಿಮಾನವನ್ನು ಪೂರಾ ಬಿಟ್ಟು ಬಿಟ್ಟು ತನ್ನವನಾಗಿ ಮಾಡಿಕೊಂಡನು. ಇಷ್ಟಾದ ಮೇಲೆ ಆತನಿಗೆ ಸ್ವಯಮೇವ ಆತ್ಮಜ್ಞಾನವು ಗುರುಕೃಪೆಯಿಂದ ಪ್ರಕಾಶಿಸುವಂತಹದ್ದಾಯಿತು. ಇಲ್ಲಿ ಗುರು ಸೇವೆಯ ಸೀಮಾ ಹತ್ತಿತು.
ಸಿದ್ಧ ಸದ್ಗುರುವು ಆತ್ಮರಾಮನೇ ಅವತರಿಸಿದ್ದು ಆತನನ್ನು ಈ ಪ್ರಕಾರ ಭಜಿಸಿ ಚೆನ್ನಮಲ್ಲಪ್ಪನು ಮಂಗಲ ಧಾಮವನ್ನ ಹೊಂದಿದನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ 50ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಅರುಣ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.